Welcome to my third episode. So ನಾವು ಲಾಸ್ಟ್ ಎಪಿಸೋಡಲ್ಲಿ ಬೆಸ್ಟ್ ಯೋಗ ಫಾರ್ PCOD ಕಲ್ತಿದ್ವಿ. ಇವಾಗ ನಾವು ಥರ್ಡ್ ಎಪಿಸೋಡಲ್ಲಿ ನಾವು ಬೆಸ್ಟ್ ಡಯಟ್ ಏನೇನು ತಿನ್ನಬೇಕು, ಏನೇನು ತಿನ್ನಬಾರ್ದು, ಮತ್ತು ಡೈಲಿ ರೂಟೀನ್ ನಾವು ಏನು ಡೈಲಿ ಹ್ಯಾಬಿಟ್ ಹೇಗೆ ಹಾಕಬೇಕು, ಏನೇನು ಮಾಡಬೇಕು ಅಂತ ನಾವು ಈ ವಿಡಿಯೋದಲ್ಲಿ ನಾವು ನೋಡ್ಕೊಳ್ಳೋಣ. Okay, let's start. Welcome to my YouTube channel. ನಾನು ನಿಮ್ಮ ಅರ್ಚನಾ ಸ್ವಾಮಿ. ಫಸ್ಟ್ ಏನು ಮಾಡೋಣ, ನಾವು ಏನು ತಿನ್ನಬೇಕು ಅಂತ ಡಿಸ್ಕಷನ್ ಮಾಡ್ಕೊಳ್ಳೋಣ. ಫಸ್ಟ್ ನಾವು ಹೋಲ್ ಗ್ರೇನ್ಸಲ್ಲಿ ನಾವು ನೋಡಿದ್ರೆ ಜೋಳ, ರಾಗಿ, oats ನೀವು ತಿನ್ಬಹುದು. ಅದರಲ್ಲಿ ನಿಮಗೆ ತುಂಬ ಬ್ಲಡ್ ಶುಗರು ಕಂಟ್ರೋಲ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಓಕೆ, ವೆಜಿಟೇಬಲ್ಸಲ್ಲಿ ಏನು ತಿನ್ಬೋದು ನೀವು? ಪಾಲಕ್ಕು, ಸ್ಪಿನಾಚು, ಬೀಟ್ರೂಟು, ಕ್ಯಾರೆಟು ಈ ಥರ ನೀವು ತಿನ್ಕೋಬಹುದು. ಅದರಿಂದ ನಮಗೆ ಫೈಬರು, ಆ್ಯಂಟಿ ಆಕ್ಸಿಡೆಂಟ್ಸು ತುಂಬ ಸಿಗುತ್ತೆ. ಓಕೆ, ನೆಕ್ಸ್ಟ್ ಸೀಡ್ಸಲ್ಲಿ ನಾವು ಡ್ರೈ ಫ್ರೂಟ್ಸಲ್ಲಿ ನೋಡಿದ್ರೆ ಫ್ಲ್ಯಾಕ್ಸ್ ಸೀಡ್ಸು, ಚಿಯಾ ಸೀಡ್ಸು ಈ ಥರ ಎಲ್ಲ ತಿನ್ನೋದ್ರಿಂದ ನಮಗೆ ಒಮೆಗಾ 3 ಎಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟ್ ನಮಗೆ ಏನು ವಾಟರ್ ಲಿಕ್ವಿಡ್ ಏನೇನು ಕುಡಿಬೇಕು? ಒಂದು ಬಿಸಿ ನೀರಲ್ಲಿ ನೋಡಿ ಹರ್ಬಲ್ ಟೀ ಕುಡಿಬಹುದು, ಮತ್ತಂದರೆ ಬಿಸಿ ನೀರಲ್ಲಿ ಒಂದು ದಾಲ್ಚಿನ್ನಿ ಮತ್ತಂದರೆ ಜಿಂಜರು ಈ ಥರ ಹಾಕೊಂಡು ಕುಡಿಯೋದ್ರಿಂದ ಒಂದು ತುಂಬಾ ನಮಗೆ ಡೈಜೆಸ್ಟಿವ್ ಸಿಸ್ಟಮ್ಗೆ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಫ್ರೂಟ್ಸಲ್ಲಿ ಏನು ತಿನ್ಬೋದು? ಪಪ್ಪಾಯ ತಿನ್ಬೋದು, ಮತ್ತಂದರೆ ಆ್ಯಪಲ್ ತಿನ್ಬೋದು. ಇದರಲ್ಲಿ ಏನಂದರೆ ನಮಗೆ ಬ್ಲಡಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. Sugar, natural sugar, vitamin C's, berries ತಿನ್ಬೋದು, ವಿಟಮಿನ್ ಸಿ ಸಿಗುತ್ತೆ. ಓಕೆ, ಈ ಥರ ನಾವು ತಿನ್ಕೋಬೋದು. ನೆಕ್ಸ್ಟ್ ಏನಂದರೆ ಇಲ್ಲಿ ಮೇನ್ ಟಿಪ್ಸು ಅಂದರೆ 2 to 3 liters ನಾವು ವಾಟರ್ ಡೈಲಿ ಕುಡಿಬೇಕು. ಓಕೆ, ನೆಕ್ಸ್ಟ್ ಏನೇನು ತಿನ್ನಬಾರ್ದು ಅಂತಂದರೆ ನಾವು ಪ್ರೊಸೆಸ್ ಫುಡ್. ಫಸ್ಟ್ ಅಂದರೆ ಪ್ರೊಸೆಸ್ ಫುಡ್ ಅಂದರೆ ಇನ್ಸ್ಟೆಂಟ್ ಫುಡ್ಸು ನಾವು ಅವಾಯ್ಡ್ ಮಾಡಬೇಕು. ಎಷ್ಟಾಗುತ್ತೆ ಅಷ್ಟು ಫ್ರೆಶ್ ಹೋಮ್ ಮೇಡ್ ಫುಡ್ ತಿನ್ನಬೇಕು. ಓಕೆ, ಮತ್ತಂದರೆ ನಾವು ಪ್ರೊಸೆಸ್ ಫುಡ್ ತಿನ್ನೋದ್ರಿಂದ ನಮಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋಕ್ಕೆ ಚಾನ್ಸಸ್ ಜಾಸ್ತಿ ಇದೆ. ಸೊ ನೆಕ್ಸ್ಟ್ ಬಂದು ಫ್ರೈಡ್ ಐಟಮ್ಸ್. ಫ್ರೈಡ್ ಐಟಮ್ಸ್ ಏನು, ಇವಾಗ ಫ್ರೆಂಚ್ ಫ್ರೈಸ್ ತಿಂದೆ, ಪೊಟ್ಯಾಟೊ ಫ್ರೈಸ್ ತಿಂದೆ, ಈ ಥರ ಎಲ್ಲ ತಿನ್ನೋದ್ರಿಂದ ನಮಗೆ ಬ್ಲಡಲ್ಲಿ ಫ್ಲಕ್ಚುಯೇಷನ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಏನು ಮಾಡಿ ನೀವು PCODಗೆ ಒಂದು ಮೇನ್ ಕಾರಣ ಅಂದರೆ ಆಯಿಲಿ ಫುಡ್ಸು ಅವಾಯ್ಡ್ ಮಾಡ್ಕೊಳ್ಳಿ. ಎಷ್ಟಾಗುತ್ತೆ ಅಷ್ಟು ನ್ಯಾಚುರಲ್ ಆಗಿ ಮನೇಲಿ ಮಾಡಿ ತಿನ್ನೋಕ್ಕೆ ಟ್ರೈ ಮಾಡಿ. So another one is white sugar, means sweets. ಜಾಸ್ತಿ ಸ್ವೀಟ್ಸ್ ತಿನ್ನೋದ್ರಿಂದನೂ ನಮಗೆ ಬ್ಲಡ್ ಶುಗರು ಅಲ್ಲಿ ಫ್ಲಕ್ಚುಯೇಷನ್ ಬರುತ್ತೆ. ಸೊ ನೀವೇನು ಮಾಡಬೇಕು, ಅವಾಯ್ಡ್ ಮಾಡಿ. ಎಷ್ಟಾಗುತ್ತೆ ಅಷ್ಟು ಶುಗರ್, ಸ್ವೀಟ್ಸು ಎಲ್ಲ ತಿನ್ನೋಕ್ಕೆ ಅವಾಯ್ಡ್ ಮಾಡಿ ತಿನ್ನೋದು. ಓಕೆ, ಮತ್ತು ಏನು ನೆಕ್ಸ್ಟ್ ಏನಂದರೆ ಕೂಲ್ ಡ್ರಿಂಕ್ಸು ಆ ಥರ ಕುಡಿಯೋದು, ಲಿಕ್ವಿಡ್ಸಲ್ಲಿ ಕೂಲ್ ಡ್ರಿಂಕ್ಸ್ ಕುಡಿಯೋದಾಗಲಿ ಆ ಥರ ಎಲ್ಲ ನೀವು ಅವಾಯ್ಡ್ ಮಾಡಿ. ಕೋಕೋಲಾ, ಸಾಫ್ಟ್ ಡ್ರಿಂಕ್ಸು ಎಲ್ಲ ಏನು ಮಾಡಬೇಕು, ಅವಾಯ್ಡ್ ಮಾಡಬೇಕು. ಅದು ಬಂದ್ಬಿಟ್ಟು ನಮಗೆ ಏನಂದರೆ ಒಂದು ಹೆಲ್ಪ್ ಮಾಡುತ್ತೆ PCODಗೆ ಜಾಸ್ತಿ ಮೂವ್ ಮಾಡೋಕ್ಕೆ, ಮೀನ್ಸ್ ಜಾಸ್ತಿ ನಮ್ಮ ಬಾಡಿ ಅನ್ಹೆಲ್ದಿ ಮಾಡೋಕ್ಕೆ ಈ ಥರ ಎಲ್ಲನೂ ಹೆಲ್ಪ್ ಮಾಡುತ್ತೆ. ಸೊ ಅವಾಯ್ಡ್ ಮಾಡಿ ಎಷ್ಟಾಗುತ್ತೆ ಅಷ್ಟು ಹೊರಗಡೆ ಫುಡ್. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ನಾವು ಡೈಲಿ ರೂಟೀನ್ ಹ್ಯಾಬಿಟ್ ಹೇಗೆ ಹಾಕಬೇಕು, ಓಕೆ ಹೇಳ್ತೇನೆ. ಫಸ್ಟ್ ಎದ್ದ ತಕ್ಷಣ ಬಿಸಿ ನೀರಲ್ಲಿ ಒಂದು ಜಿಂಜರ್ ಆಗಲಿ, ಜಿಂಜರ್ ಪೇಸ್ಟ್ ಆಗಲಿ, ಇಲ್ಲಾಂದರೆ ದಾಲ್ಚಿನ್ನಿ, ಇಲ್ಲಾಂದರೆ ಅಜ್ವಾಯಿನ್ ಪೌಡರು, ಇಲ್ಲಾಂದರೆ ಜೀರಾ ಪೌಡರು, ಈ ಥರ ನಾವು ವಾಟರ್ ಬಿಸಿ ನೀರಲ್ಲಿ ಲೆಮನ್ನು ಈ ಥರ ಹಾಕ್ಕೊಂಡು ನಾವು ಡೈಲಿ ಮಾರ್ನಿಂಗಲ್ಲಿ ಕುಡಿಯೋದ್ರಿಂದ ನಮಗೆ ಜಠರ ಮೀನ್ಸ್ ಡೈಜೆಸ್ಟಿವ್ ಸಿಸ್ಟಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ತಕ್ಷಣ ಮಾಡಿ. ಮತ್ತಂದರೆ ಸೆಕೆಂಡ್ ಟಿಪ್ಸು ಏನಂದರೆ water consumption 2 to 3 liters daily ನೀವು ವಾಟರ್ ಕುಡಿಲೇಬೇಕು. ಓಕೆ, ನೆಕ್ಸ್ಟ್ ಏನಂದರೆ ಬೆಸ್ಟ್ ಮತ್ತು ಆ ವ್ಯಾಯಾಮ ಮೀನ್ಸ್ ಆಸನಾಸ್, ಯೋಗ ನೀವು ಮಾಡಲೇಬೇಕು. 15 to 20 minutes. ನಾನು ಲಾಸ್ಟ್ ಎಪಿಸೋಡಲ್ಲಿ ನಾನು ಹೇಳ್ಕೊಟ್ಟಿರೋ ಆಸನಸ್ಗಳು ನೀವು ರೆಗ್ಯುಲರ್ ಆಗಿ ಮಾಡಿ. ಓಕೆ, ನೆಕ್ಸ್ಟ್ ಇದೇ ಥರ ನೀವು ಫಾಲೋ ಮಾಡಿ. Consistency is very important. Okay, automatically will be help to your body. So ಏನು ಮಾಡಿ, ಇದೇ ಥರ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇರಿ, ನಿಮಗೆ ಖಂಡಿತ 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸೊ ಏನು ಮಾಡಿ, ಈ ವಿಡಿಯೋ ಇಷ್ಟ ಆದಲ್ಲಿ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಂದರೆ ಮುಂದಿನ ವಿಡಿಯೋನಲ್ಲಿ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ನಾವು ಸ್ಟ್ರೆಸ್ ಮತ್ತಂದರೆ ಮಾನಸಿಕ ಆರೋಗ್ಯದಿಂದ ನಾವು PCODಗೆ ಹೇಗೆ ಪರಿಣಾಮ ಆಗುತ್ತೆ ಅಂತ ನಾವು ಮಾತಾಡ್ಕೊಳ್ಳೋಣ. Okay, next stay tune and stay healthy.